ಹಲೋ ವೀಕ್ಷಕರೇ, ಎಲ್ಲರಿಗೂ Kalinali ಟಿವಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸುತ್ತಾ ಇವತ್ತಿನ ವಿಷಯದ ಕಡೆ ನೋಡೋಣ ಗೆಳೆಯರೆ. ಹೌದು ಗೆಳೆಯರೆ, ಇವತ್ತು ನಾನು ಏನು ಹೇಳಲಿಕ್ಕೆ ಹೊರಟಿದ್ದೇನೆ ಅಂತ ಹೇಳಿ ನಿಮಗೆ ಆಲ್ರೆಡಿ ನನ್ನ ತಮ್ಮನೇಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಹೌದು, ಇವತ್ತು ನಾನು ಹೇಳಲಿಕ್ಕೆ ಹೊರಟಿರುವಂಥದ್ದು ನಿಮ್ಮ ಜೀವನದಲ್ಲಿ ಯಾರಾದರೂ ದೂರವಾಗಿದ್ದರೆ ಅವರನ್ನು ನಿಮ್ಮ ಜೀವನದಲ್ಲಿ ಮತ್ತೆ ತಗೊಬರೋದು ಹೇಗೆ, ನಿಮ್ಮ ಜೀವನದಲ್ಲಿ ಮತ್ತೆ ಖುಷಿಯಾಗಿರೋದು ಹೇಗೆ, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ, ಸರಿನಾ? ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚೆಚ್ಚಿನ ವಿಡಿಯೋಗಳು ನಿಮಗೆ ಬರಬೇಕಂತ ಹೇಳಿದ್ರೆ ಬೆಲ್ ಬಟನ್ ಒತ್ತೋದನ್ನ ಮರಿಬೇಡಿ. ನೀವು ಬೆಲ್ ಬಟನ್ ಒತ್ತಿದಲ್ಲಿ ನಾನು ಹಾಕುವ ಎಲ್ಲ ವಿಡಿಯೋಸ್ಗೆ ತಕ್ಷಣವೇ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ಕೂಡಲೇ ನೀವು ನನ್ನ ವಿಡಿಯೋಸ್ನ ನೋಡ್ಬೋದು, ಸರಿನಾ? ಈಗ ಬನ್ನಿ ವೀಕ್ಷಕರೇ, ಇವತ್ತಿನ ವಿಷಯದ ಬಗ್ಗೆ ನಾವು ನೋಡೋಣ. ನೋಡಿ, ನಿಮ್ಮ ಜೀವನದಲ್ಲಿ ನೀವು ಅತಿ ಹೆಚ್ಚು ಪ್ರೀತಿಸುವ ವ್ಯಕ್ತಿ ಅಂತ ಹೇಳಿದ್ರೆ ನೀವು ಮದುವೆ ಆದ್ಮೇಲೆ ಆದರೂ ಆಗಿರ್ಬೋದು, ಅಥವಾ ಮದುವೆಗಿಂತ ಮುಂಚೆನೇ ಆಗಿರ್ಬೋದು, ಅಕ್ಕನೇ ಆಗಿರ್ಬೋದು, ತಂಗಿನೇ ಆಗಿರ್ಬೋದು, ಯಾವುದೇ ಒಂದು ರಿಲೇಷನ್ಶಿಪ್ ಆಗಿರಲಿ, ನಿಮ್ಮ ಒಂದು ಏನು ಬಾಂಧವ್ಯ ಇರುತ್ತೆ ಅಥವಾ ನಿಮ್ಮ ಫ್ರೆಂಡ್ಶಿಪ್ಪಲ್ಲೇ ಇರ್ಬೋದು, ನಿಮಗೆ ಆ ವ್ಯಕ್ತಿ ಬೇಕಾಗಿರ್ತಾರೆ, ಆದರೆ ಆ ವ್ಯಕ್ತಿಗೆ ನೀವು ಬೇಕಾಗದೇ ಇರ್ಬೋದು. ಸೊ ಆ ವ್ಯಕ್ತಿನ ನಿಮ್ಮ ಜೀವನದಲ್ಲಿ ಮತ್ತೆ ತರುವುದು ಹೇಗೆ, ಇದರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಚಿಕ್ಕ ಒಂದು ಸಲಹೆನ ನಾನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ, ಅನುಷ್ಠಾನ ಏನು ಮಾಡಬೇಕು ಅನ್ನೋದನ್ನ ಕೊನೆ ತನಕ ಈ ವಿಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ನೋಡಿ, ನಾನು ನಿಮಗೆ ಹೇಳೋದಿಷ್ಟೇ, ಒಬ್ಬ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಲೈಕ್ ನಿಮ್ಮ ಬಾಳ ಸಂಗಾತಿ ಆಗಿರ್ಬೋದು, ನಿಮ್ಮ ಲೈಕ್ ಅಕ್ಕ ತಂಗಿ ಅಣ್ಣ ತಮ್ಮ ರಕ್ತ ಸಂಬಂಧಗಳಾದರೆ ಅದೊಂದು ಬೇರೆ ವಿಷಯ ಆಗುತ್ತೆ. ಆದರೆ ನಿಮ್ಮ ಆ ಜೀವನದಲ್ಲಿ ಲೈಕ್ ನಿಮ್ಮ ಫ್ರೆಂಡ್ಸೇ ಆಗಿರ್ಬೋದು, ಅಥವಾ ನೀವು ಇಷ್ಟಪಟ್ಟಿರೋ ವ್ಯಕ್ತಿನೇ ಆಗಿರ್ಬೋದು. ಸೊ ಏನಾಗಿರುತ್ತೆ, ಒಂದು ಮದುವೆನೇ ಆಗಿರ್ಬೋದು, ಅದು ನೀವು ಚೆನ್ನಾಗಿದ್ದಾಗ ಎಲ್ಲದೂ ಚೆನ್ನಾಗೇ ಇರುತ್ತೆ. ಹೋಗ್ತಾ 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 ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ವ್ಯತ್ಯಾಸ ಬರುತ್ತೆ ಅಲ್ವಾ? ವ್ಯತ್ಯಾಸ ಬರೋದ್ರಿಂದ ನೀವು ಆ ವ್ಯಕ್ತಿನ ದೂರ ಮಾಡ್ಕೊತೀರ. ದೂರ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ, ಲೈಕ್ ನಿಮಗೆ ಆ ವ್ಯಕ್ತಿ ಬೇಕಾಗಿರ್ತಾರೆ, ಬಟ್ ಅವರಿಗೆ ಆ ವ್ಯಕ್ತಿ ಬೇಡ ಆಗಿರ್ತಾರೆ. ಹೋಗ್ತಾ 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 ನಿಮ್ಮನ್ನು ತುಂಬಾ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ನಿಮ್ಮ ಫೋನ್ ಕಾಲ್ಸ್ನ ರಿಸೀವ್ ಮಾಡೋದಿಲ್ಲ, ಅಥವಾ ಮನೆಯಲ್ಲಿ ಬರೋದೇ ಇಲ್ಲ. ಸೊ ಈ ಥರ ಎಲ್ಲ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾ ಇರ್ತಾರೆ. ಸೊ ಅಂಥ ವ್ಯಕ್ತಿನ ನಿಮ್ಮ ಜೀವನದಲ್ಲಿ ಮತ್ತೆ ಬೇಕಾ ಅಂತ ಹೇಳಿ ಮೊದಲನೇದಾಗಿ ಫಸ್ಟು ನೀವು ಯೋಚನೆ ಮಾಡಿ. ಯಾಕೆ ಅಂತ ಹೇಳಿದ್ರೆ, ನಾವು ಎಷ್ಟೊಂದು ನೋಡಿರ್ತೀವಿ, ಒಂದು ಸಲ ಪ್ಯಾಚಪ್, ಒಂದು ಸತಿ ಬ್ರೇಕಪ್ ಅಂತ ಹೇಳಿ ಆದರೆ ಅದನ್ನು ಪ್ಯಾಚಪ್ ಮಾಡ್ತಾನೇ ಹೋಗ್ಬೇಕಾಗತ್ತೆ ನಿಮ್ಮ ಜೀವನದ ಪೂರ್ತಿ ಅಲ್ವಾ? ಸೊ ಹಾಗಾಗಿ ಆ ವ್ಯಕ್ತಿ ನಿಮಗೆ ನಿಜವಾಗ್ಲೂ ಸಮಂಜಸನ, ನೀವು ಆ ವ್ಯಕ್ತಿ ಇಲ್ದಲೇ ನೀವು ಬದುಕ್ಬೋದಾ ಅಥವಾ ಇಲ್ವಾ? ಯಾಕೆಂತ ಹೇಳಿದ್ರೆ ದೇವರು ನಮ್ಮನ್ನು ಹುಟ್ಟಿರ್ತಾನೆ ಅಂತ ಹೇಳಿದ್ಮೇಲೆ ನಮ್ಮ ಜೀವನನ ನಮಗೆ ರೂಪಿಸ್ಕೊಳ್ಳುವಂಥ ಶಕ್ತಿನ ನಮಗೆ ದೇವರು ಕೊಟ್ಟಿರ್ತಾರೆ ಅಲ್ವಾ? ಸೊ ಹಾಗಾಗಿ ಅದರಲ್ಲೂ ನಾನು ಯಾರಿಗೆ ಈ ಮಾತುಗಳನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ಲವ್ ಮಾಡಿರ್ತಾರೆ, ಅವ್ರು ಇಲ್ದಲೇ ನಾವು ಬದುಕೋದೇ ಆಗಲ್ಲ. ಸೊ ಎಷ್ಟೊಂದು ಜನ ಹೇಳ್ತಾರೆ, ಸೊ ಈ ವಿಡಿಯೋಸ್ಗಳನ್ನು ಅವ್ರುಗಳೇ ನೋಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಅವರಿಗೋಸ್ಕರ ನಾನು ಒಂದೆರಡು ಮಾತಾಡ್ತಾ ಇದ್ದೀನಿ ಅಷ್ಟೇ. ಸೊ ಮದುವೆ ಆಗಿರೋದು ಸೆಕೆಂಡ್ರಿ ಆಗುತ್ತೆ, ಬಟ್ ಆದರೆ ನಾನು ಹೇಳ್ತಾ ಇರೋದು ಈ ಲವ್ ಮಾಡಿರ್ತಾರಲ್ವ, ಸೊ ಅಂಥವ್ರ ಬಗ್ಗೆ ಹೇಳ್ತಾ ಇದ್ದೀನಿ.
ಲೈಕ್ ಪ್ರೀತಿಸೋದು ತಪ್ಪಲ್ಲ ಗೆಳೆಯರೆ, ಆದರೆ ಒಪ್ಪಿಸ್ಬಿಟ್ಟು ಮದುವೆ ಆಗ್ಲಿಕ್ಕೆ ಯಾವಾಗ್ಲೂ ನೀವು ಪಾಸಿಟಿವ್ ಥಿಂಕಿಂಗ್ಸೇ ಬೇಕಾಗುತ್ತೆ. ಅದರಲ್ಲೂ ಸಹ ನೀವೇನಾಗುತ್ತೆ ಅಂತ ಹೇಳಿದ್ರೆ, ಅವ್ರು ಒಪ್ತಾ ಇಲ್ಲ ಅಂತ ಹೇಳ್ಬಿಟ್ಟು ದೂರ ಆಗಿರ್ತಾರೆ, ಆದರೆ ನೀವು ಜೀವನದಲ್ಲಿ ಅವರೇ ಬೇಕು ಅಂತ ಹೇಳ್ಬಿಟ್ಟು ಬಯಸ್ತಾ ಇರ್ತೀರಾ. ಅಥವಾ ಅವ್ರು ಆಲ್ರೆಡಿ ನಿಮ್ಮ ಜೀವನದಿಂದ ದೂರ ಆಗಿ ಬೇರೆ ಕಡೆನೇ ಇರ್ತಾರೆ, ಆದ್ರೂ ಸಹ ನೀವು ಅವ್ರು ಬೇಕು ಬೇಕು ಅಂತ ಹೇಳ್ಬಿಟ್ಟು ತುಂಬಾನೇ ಹಂಬಲನ ಪಡ್ತೀರಾ. ಆದರೆ ನೀವು ಯೋಚನೆ ಮಾಡಿ, ನೀವು ಆ ವ್ಯಕ್ತಿ ಬರೋದಕ್ಕಿಂತ ಮುಂಚೆ ನಿಮ್ಮ ಜೀವನದಲ್ಲಿ ನಿಮ್ಮನ್ನ ಪ್ರೀತಿಸೋ ಅಂತಹ ಎರಡು ಜೀವಗಳಂತ ಹೇಳಿದ್ರೆ ನಿಮ್ಮ ಅಪ್ಪ ಅಮ್ಮ ಆಗಿರ್ಬೋದು, ನಿಮ್ಮ ಸಹೋದರ ಆಗಿರ್ಬೋದು, ಸಹೋದರಿ ಆಗಿರ್ಬೋದು, ಅವರ ಬಗ್ಗೆ ಯೋಚನೆ ಮಾಡಿ. ನೀವು ಬರೋ 1-2 ವರ್ಷದ ಪ್ರೀತಿಗಿಂತ ನಿಮ್ಮ ಎತ್ತು ಒತ್ತು ಸಲ್ವಿರೋ ಒಂದು 18ರಿಂದ 20 ವರ್ಷ ಆಗಿರ್ಬೋದು, 25 ವರ್ಷ ಅಂತಾನೆ ತಿಳ್ಕೊಳ್ಳಿ. ಅಷ್ಟು ವರ್ಷ ಸಾಕಿರೋ ಅಂತ ಅಷ್ಟೊಂದು ಪ್ರೀತಿ ಇಟ್ಕೊಂಡಿರೋ ಅಂತಹ ಆ ಒಂದು ಟೈಮಿಗೆ, ಆ ಒಂದು ಇದಕ್ಕೆ ಅವ್ರಿಗೇನು ಬೆಲೆ ಇರೋದಿಲ್ವಾ? ಸೊ ಹಾಗಾಗಿ ವೀಕ್ಷಕರೇ ನೋಡಿ, ನೀವೆಲ್ಲ ಚಿಕ್ಕವರಾಗಿರ್ತೀರ. ಸೊ ಹಾಗಾಗಿ ತಿಳುವಳಿಕೆ ಇರುತ್ತೆ. ತಿಳುವಳಿಕೆ ಇದ್ದೂ ಸಹ ಅದೆಲ್ಲ ಟೈಮ್ ಆಗುವಂಥದ್ದೇ, ತಪ್ಪೇನಲ್ಲ. ಆದರೆ ಅವ್ರು ಇಲ್ದಲೇ ನಾವು ಇರೋದಿಲ್ಲ, ಅವ್ರು ಇಲ್ದಲೇ ನಾವು ಇದನ್ನು ಮಾಡೋದಿಲ್ಲ. ಸೊ ನನ್ನ ಜೀವನದಲ್ಲಿ ಹಾಗೆ ಅವ್ರು ಇಲ್ದಲೇ ನನ್ನ ಕೈಲಿ ಊಹಿಸ್ಕೊಳಕ್ ಆಗ್ತಾ ಇಲ್ಲ, ಇದೆಲ್ಲ ತಪ್ಪು. ಸೊ ನಿಮಗೆ ಒಂದು ದೇವರು ನಿಮ್ಮನ್ನು ಸೃಷ್ಟಿ ಮಾಡಿರ್ತಾರೆ ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಿ ಏನಾದರೂ ಆಗತ್ತೆ ಅಂತೇಳಿ ಸೃಷ್ಟಿ ಮಾಡಿರ್ತಾರೆ ಹೊರತು ನೀವು ಯಾರ್ದೋ ಶುಲ್ಕ ಕಾರಣದಿಂದ ಯಾರಿಗೋ ಒಂದು ರೀಸನ್ನಿಂದ ಇಷ್ಟು ವರ್ಷ ನೋಡ್ಕೊಂಡ್ ಬಂದಿರೋ ಅಂತ ನಿಮ್ಮ ತಂದೆ ತಾಯಿಗೆ ದ್ರೋಹ ಮಾಡೋದು ಮಹಾಪಾಪ ಅಲ್ವಾ? ಸೊ ಹಾಗಾಗಿ ನಿಮ್ಮ 2-3 ವರ್ಷದ ಪ್ರೀತಿಗಿಂತ ನಿಮ್ಮ ಅಪ್ಪ ಅಮ್ಮ ತೋರಿಸಿರೋ 20-25 ವರ್ಷದ ಪ್ರೀತಿಗೆ ಬೆಲೆ ಕೊಡಿ ಮೊದಲು. ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಸರಿನಾ? ನಿಮ್ಮ ಪ್ರೀತಿಯಲ್ಲಿ ನಿಜವಾಗ್ಲೂ ಸಹ ಪ್ರೀತಿ ಇದ್ದರೆ, ಅದರಲ್ಲೊಂದು ಸತ್ಯತೆ ಇದ್ದರೆ, ಅದೊಂದು ನಿಮ್ಮ ಪಾಸಿಟಿವಿಟಿ ಇದ್ದರೆ ಅವರು ಖಂಡಿತವಾಗ್ಲೂ ನಿಮ್ಮ ಕಡೆ ಬಂದೇ ಬರ್ತಾರೆ. ಆದರೆ ಬಂದ್ರೂ ಸಹ ಅದು ನಿಮ್ಮ ಜೀವನ ಇಡೀ ಇದೇ ಥರನೇ ಬಿರುಕು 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 ಆಗ್ತಾನೇ ಇರುತ್ತೆ. ನೀವು ಅದನ್ನು ಜೋಡಿಸ್ತಾನೇ ಹೋಗ್ತಾ ಇರಬೇಕು. ಸೊ ಅದಕ್ಕೆ ಅರ್ಥನೇ ಇರೋದಿಲ್ಲ ಅಲ್ವಾ? ಆದರೆ ನಾನು ಜೀವ ನಮ್ಮ ಕೈಲಿ ಇರುತ್ತೆ ಅಂತ ಹೇಳಿದ್ರೆ ಅದನ್ನು ತೆಗೆಯುವಂಥ ಅಧಿಕಾರ ಯಾರನ್ನೂ ಕೊಟ್ಟಿರಲ್ಲ ಅಲ್ವಾ? ನಿಮ್ಮ ಅಪ್ಪ ಅಮ್ಮ ನಿಮಗೆ ಒಂದು ಜೀವ ಕೊಡಬೇಕಾದ್ರೆ ನಿಮ್ಮನ್ನು ಕೇಳಿರ್ತಾರ, ಮಗುವೆ ನಾನು ನಿನಗೆ ಜೀವ ಕೊಡ್ಲಾ ಅಂತ ಕೇಳಿರ್ತಾರ? ಇಲ್ಲ ಅಲ್ವಾ? ಸೊ ಅವ್ರ ಹೊಟ್ಟೆಲಿರೋಬೇಕಾದ್ರೆ ನಿಮ್ಮ ಬಗ್ಗೆ ತುಂಬಾ ಕನಸುಗಳನ್ನ ಕಂಡಿರ್ತಾರೆ ಅಲ್ವಾ? ಸೊ ನಮ್ಮ ಮಗು ಈ ಥರ ಆಗಬೇಕು, ಆ ಥರ ಆಗಬೇಕು, ಹಿಂಗಿದಾಗಬೇಕು, ಹಂಗಿದಾಗಬೇಕು ಅಂತ ಹೇಳ್ಬಿಟ್ಟು. ಬಟ್ ಆದರೆ ಯಾವುದೋ ಒಂದು ರೀಸನ್ಗೆ ನೀವು ಅಷ್ಟೊಂದು ವರ್ಷ ನಿಮ್ಮ ಬಗ್ಗೆ ಕನ್ಸು ಕಂಡಿರೋದನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ಟು ನೀವು ಒಂದೇ ಕ್ಷಣದಲ್ಲಿ ಆ ಥರ ಮಾಡ್ಕೊಂಡಾಗ ಅವ್ರಿಗೆ ಎಷ್ಟು ನೋವಾಗತ್ತೆ ಅಲ್ವಾ? ಸೊ ಆ ಒಂದು ಉದ್ದೇಶಕ್ಕೆ ಯಾವತ್ತೂ ಸಹ ಅವರಿಂದೆ ಹೋಗಿ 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 ನೀವು ನೋವು ಪಡೋದಕ್ಕಿಂತ ಬೆಟರ್ ನೀವು ಅವರಿಂದ ಏನು ಕಲ್ತಿದ್ದೀರಾ? ಒಬ್ರು ಜೀವನದಲ್ಲಿ ಇನ್ನೊಬ್ರು ಬರೋದನ್ನೇ ಒಬ್ರು ಪಾಠ ಕಲಿಸ್ಲಿಕ್ಕೆ, ಆಯಿತಾ? ಮತ್ತೆ ನಿಮ್ಮ ಜೀವನದಲ್ಲಿ ಅವ್ರು ಪಾಠ ಕಲಿಸಿ ಹೋದ್ಮೇಲೆ ನೀವು ಎಷ್ಟೇ ಹುಡುಕಿದ್ರು ಸಹ ಆ ವ್ಯಕ್ತಿ ನಿಮ್ಮ ಕಣ್ಣು ಮುಂದೆ ಬರೋದಿಲ್ಲ, ಆಯಿತಾ? ಸೊ ಆ ವ್ಯಕ್ತಿಯಿಂದ ನೀವೇನಾದರೂ ಪಾಠ ಕಲಿಸ್ಲಿಕ್ಕೆ ಬರ್ತಾರೆ ನಿಮ್ಮ ಜೀವನದಲ್ಲಿ. ಆ ಒಂದು ವ್ಯಕ್ತಿಯ ಒಂದು ಪಾಠವನ್ನು ಏನು ಕಲ್ತಿರ್ತೀರೋ ಅದನ್ನು ಯಾವತ್ತೂ ಮರಿಬೇಡಿ. ಮುಂದೆ ಮೋಸ ಹೋಗೋದನ್ನು ಸಹ ನೀವು ಕಲ್ತಿರ್ತೀರ.
ಮೋಸ ಹೋಗ್ಬಾರ್ದು. ಯಾವೆಲ್ಲ ನೀವು ತಪ್ಪುಗಳನ್ನ ಮಾಡಿದ್ರೆ ಏನೆಲ್ಲ ಆಗ್ಬೋದು, ಏನೆಲ್ಲ ಅನುಭವಿಸ್ತೀರಾ ಅನ್ನೋದನ್ನ ಅವ್ರು ನಿಮ್ಮ ಜೀವನದಲ್ಲಿ ಬಂದು ಕಲಿಸ್ಲಿಕ್ಕೆ ಬಂದಿರ್ತಾರೆ. ಸೊ ಹಾಗಾಗಿ ಆ ತಪ್ಪುಗಳನ್ನು ಒಪ್ಕೊಂಡು ನಾನು ಇನ್ಮೇಲೆ ಆ ತಪ್ಪುಗಳನ್ನು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಆ ಥರ ಪಾಸಿಟಿವಿಟಿ ಆಗಿ ತಗೊಂಡು ನಿಮ್ಮ ಜೀವನದಲ್ಲಿ ನೀವು ಮುಂದೆ ನಡೆದ್ರೆ ನಿಮಗೆ ತುಂಬಾ ಒಳ್ಳೇದಿರುತ್ತೆ. ಯಾವುದೋ ಕ್ಷುಲ್ಲಕ ಕಾರಣದಿಂದ ನಿಮ್ಮ ಇಡೀ ಆಯಸ್ಸನ್ನು ಬರೀ ಅವ್ರದ್ದೊಂದು ನೆನಪಿನಲ್ಲಿ ಒದ್ದಾಡೋದಕ್ಕಿಂತ ಏನೂ ಯೂಸ್ ಇರಲ್ಲ. ಯಾಕಂದರೆ ನೀವು ಇಲ್ಲಿ ಒದ್ದಾಡ್ತಾ ಇರ್ತೀರ, ಅವ್ರ ಜೀವನದಲ್ಲಿ ಅವ್ರು ಆರಾಮಾಗೇ ಇರ್ತಾರೆ ಅಲ್ವಾ? ಸೊ ಹಾಗಾಗಿ ಹಾಗೆ ಮೇಡಮ್ ಮತ್ತೆ ಇಷ್ಟೆಲ್ಲ ಹೇಳ್ತಾ ಇರೋರು ಮತ್ತೆ ಏನೋ ಅನುಷ್ಠಾನ ಅಂತ ಹೇಳಿದ್ರಲ್ಲ, ಅದು ಯಾರಿಗೆ ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ, ನಿಜವಾಗ್ಲೂ ಇಲ್ಲ ನನಗೆ ಆ ವ್ಯಕ್ತಿ ಬೇಕೇ ಬೇಕು. ಒಬ್ಬೊಬ್ರು ಇರ್ತಾರೆ, ನಾವು ಏನು ಹೇಳಿದ್ರು ಸಹ ಇಲ್ಲ ನನಗೆ ಬೇಕೇ ಬೇಕು, ಅದೆಲ್ಲ ನಮಗೂ ಗೊತ್ತಿರುತ್ತೆ, ಬಟ್ ಸ್ಟಿಲ್ ನನಗೆ ಬೇಕು, ಅವ್ರು ಇಲ್ದಲ್ಲೇ ಇರೋಕ್ಕಾಗಲ್ಲ ಅಂತಲೂ ಇರೋರು ಇರ್ತಾರೆ ಅಲ್ವಾ? ಹಾಗೆ ಗಂಡ ಹೆಂಡತಿ ರಿಲೇಷನ್ಶಿಪ್ ಆಗಿರ್ಬೋದು. ನೋಡಿ, ಈ ಲವರ್ಸ್ಗಳು ಏನಾಗಿರುತ್ತೆ ಅಂತ ಹೇಳಿದ್ರೆ ಒಂದು ಮದುವೆ ಆಗಿರಲ್ಲ, ಒಂದು ಮೆಚುರಿಟಿ ಮೈಂಡ್ ಇರಲ್ಲ. ಸೊ ಅಂಥವ್ರಿಗೆ ನಾನು ಮೊದಲಿಗೆ ಹೇಳಿದ್ದು. ಬಟ್ ಇವಾಗ ಒಂದು ಮನೇಲಿ ಏನೋ ತೋರಿಸಿರ್ತಾರೆ, ಮದುವೆ ಆಗಿರ್ತೀರಾ, ಬಟ್ ಸ್ಟಿಲ್ ನಿಮ್ಮ ಬಾಂಡಿಂಗು ಸರಿ ಹೋಗಿರಲ್ಲ. ಯಾವುದೋ ಒಂದು ಕಾರಣಕ್ಕೆ ಒಬ್ಬರು ಒಪ್ಪಿಗೆ ಇರುತ್ತೆ, ಇನ್ನೊಬ್ಬರಿಗೆ ನಿಮ್ಮ ಜೊತೆ ಜೀವನ ಮಾಡಲಿಕ್ಕೆ ಇಷ್ಟ ಇರಲ್ಲ. ಸೊ ಅಂಥವ್ರಿಗೆ ಏನು ಮಾಡಿದ್ರೆ ಆ ವ್ಯಕ್ತಿ, ನೀವು ಇಷ್ಟಪಡೋ ವ್ಯಕ್ತಿ ನಿಮ್ಮ ಹತ್ರ ಬರ್ಬೋದು ಅನ್ನೋದಕ್ಕೆ ನಾನು ನಿಮಗೆ ಈ ಒಂದು ಅನುಷ್ಠಾನನ ಹೇಳ್ಕೊಡ್ತೀನಿ, ಸರಿನಾ? ಸೊ ಅದಕ್ಕಿಂತ ಮುಂಚೆ ನಾನು ಏನೇ ಹೇಳಿದ್ರು ಸಹ ನೀವು ಅದನ್ನು ನಿಮ್ಮ ಮೇಲೆ ಬಿಲೀವ್ ಮಾಡಬೇಕು. ನಿಮ್ಮ ಮೇಲೆ ನೀವು ಬಿಲೀವ್ ಮಾಡಿಬಿಟ್ಟು, ನಿಮ್ಮ ಮೇಲೆ ಅಂದರೆ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇದ್ಬಿಟ್ಟು ನೀವೇನೇ ಮಾಡಿದ್ರು ಇಲ್ಲ ಆಗುತ್ತೆ ಅನ್ನುವ ಒಂದು ಪಾಸಿಟಿವಿಟಿನ ನೀವು ಅಂದ್ಕೋಬೇಕು. ಅಂದ್ಕೊಂಡಾಗ ಮಾತ್ರನೇ ನೀವೇನು ಮಾಡಿದ್ರು ಸಾಧ್ಯ ಆಗುತ್ತೆ, ಸರಿನಾ? ಇವಾಗ ಬನ್ನಿ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಅದಕ್ಕೆ ಏನೆಲ್ಲ ಬೇಕು ಅಂತ ಹೇಳಿದ್ರೆ, ಒಂದು ವೈಟ್ ಶೀಟ್ನ ತಗೊಳ್ಳಿ. ಒಂದು ವೈಟ್ ಶೀಟ್ನ ತಗೊಂಡು 4 ಭಾಗಗಳನ್ನಾಗಿ ಮಾಡಬೇಕು. ಒಂದು ಬ್ಲ್ಯಾಕ್ ಇಂಕ್ ಪೆನ್ನ ತಗೋಬೇಕಾಗತ್ತೆ. ನಾನು ಹೇಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ, ನೀವು ಅದೇ ಥರ ಮಾಡ್ಕೊಳ್ಳಿ, ಓಕೆನಾ? ಇವಾಗ ಬನ್ನಿ ನಾನು ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೇನೆ. ನೋಡಿ ವೀಕ್ಷಕರೇ, ನಾನು ಈ ಥರ ಒಂದು ಪೇಪರ್ನ ತೊಗೊಂಡಿದ್ದೀನಿ. ಬಟ್ ಆದರೆ ನೋಡಿ, ಈ ಪೇಪರ್ ನಾನು ಏನು ತೊಗೊಂಡಿದ್ದೀನಿ, ಪೀಸ್ ಆಫ್ ಪೇಪರು, ಇದರಲ್ಲಿ ನೋಡಿ ನಾನು ಯಾವುದನ್ನು ಸಹ ಲೆವೆಲಲ್ಲಿ ಕಟ್ ಮಾಡಿಲ್ಲ ಅಲ್ವಾ? ಲೆವೆಲಲ್ಲಿ ಕಟ್ ಮಾಡಿಲ್ಲ. ಸೊ ಹೇಗೆ ಬೇಕೋ ಆ ಥರ ನಾನು ಕಟ್ ಮಾಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಲೆವೆಲಲ್ಲಿ ಕಟ್ ಮಾಡಿದಾಗ ಎನರ್ಜಿ ಬ್ರೇಕ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಎನರ್ಜಿನ ಓಪನ್ ಅಪ್ ಮಾಡಿದ್ದೀನಿ. ಆ ಶಕ್ತಿ ಅನ್ನೋದು ಏನಿರುತ್ತೆ ಅದನ್ನು ಓಪನ್ ಅಪ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾಡಿರುವಂಥದ್ದು, ಓಕೆನಾ? ಈ ಒಂದು ಚೀಟಿಯಲ್ಲಿ ಏನು ಬರಿಬೇಕು ಅಂತ ಹೇಳಿದ್ರೆ, ಇಲ್ಲಿ my name ಅಂತ ಹೇಳಿದ್ರೆ ನಿಮ್ಮ ಹೆಸರನ್ನ ಬರ್ಕೋಬೇಕು. ಇಲ್ಲಿ ಕಾರ್ನರಲ್ಲಿ, ಓಕೆನಾ, ಲವ್ ಒನ್ ಅಂತ ಹೇಳಿ ಬರ್ಕೋಬೇಕು. ಇಲ್ಲಿ ಕಾರ್ನರಲ್ಲಿ ನೋಡಿ, ಇಲ್ಲಿ ಮೇಲೆ ನಿಮ್ಮ ಹೆಸರು, ಇಲ್ಲಿ ಕಾರ್ನರಲ್ಲಿ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರೋ ಅಥವಾ ಯಾರು ನಿಮ್ಮ ಜೀವನದಲ್ಲಿ ಬರಬೇಕು ರಿಟರ್ನ್ ಅಂತ ಅಂದ್ಕೊಂಡಿದ್ದೀರೋ ಆ ವ್ಯಕ್ತಿಯ ಹೆಸರನ್ನ ಬರಿಬೇಕು, ಸರಿನಾ? ಇಲ್ಲಿ ನಿಮ್ಮ ಹೆಸರು, ಇಲ್ಲಿ ಲವ್ ಒನ್ ಹೆಸರನ್ನ ಬರಿಬೇಕು. ಅಂದರೆ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರೋ ಆ ವ್ಯಕ್ತಿಯ ಹೆಸರನ್ನ ಬರಿಬೇಕು, ಅರ್ಥ ಆಯ್ತಾ? ಸೊ ಈ ಥರ ಇರಬೇಕು ಒಂದು ಚೀಟಿ, ಓಕೆನಾ? ಈ ಮಧ್ಯದಲ್ಲಿ ಏನು ಬರಿತೀನಿ ಅಂತ ಹೇಳಿದ್ರೆ, ನಾನು ಆ ಚೀಟಿಯಲ್ಲಿ ನಾನು ಏನು ಬರೆದಿದ್ದೀನಿ ಅಂತ ಹೇಳಿದ್ರೆ, dream or me, okay, dream or me daily ಅಂತೇಳಿ ಬರೆದಿದ್ದೀನಿ ನೋಡಿ. ಡ್ರೀಮ್ ಆರ್ ಮೀ ಡೈಲಿ, ಓಕೆನಾ? ಕೆಳಗಡೆ 2 ಲೈನ್ ಹಾಕಬೇಕು, ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಎನರ್ಜಿ ಪಾಸ್ ಆಗಬೇಕು ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ಹಾಗಾಗಿ ನಾನು ಇದಕ್ಕೆ ಎನರ್ಜಿನ ಕೊಡ್ತಾ ಇದ್ದೀನಿ. ಸೊ ಡ್ರೀಮ್ ಆರ್ ಮೀ ಅಂತ ಹೇಳಿ ಬರೆದ್ಬಿಟ್ಟು ಇದನ್ನು ಡೈಲಿ ಅಂತ ಹೇಳಿ ಬರೆದು ಕೆಳಗಡೆ 2 ಲೈನ್ ಎಳಿಬೇಕು, ಓಕೆನಾ? ನೋಡಿ, ಪೇಜ್ನ ನಾನು ಯಾವತ್ತೂ ಕರೆಕ್ಟ್ ಇದು ಮಾಡ್ಕೊಂಡಿಲ್ಲ, ಓಕೆನಾ? ನಾನು ಬರೀಬೋದಿತ್ತು, ಬರೆದ್ಬಿಟ್ಟು ನಿಮಗೆ ಆ ವೀಡಿಯೋನ ತುಂಬ ಲೆಂತ್ ಆಗ್ತಾಯಿತ್ತು. ಸೊ ಹಾಗಾಗಿ ಆಲ್ರೆಡಿ ಬರೆದಿಟ್ಟಿರೋದನ್ನ ನಾನು ನಿಮಗೆ ತೋರಿಸ್ತಾ ಇರೋದು. ಇದೆಲ್ಲ ಬರೆದಾದ್ಮೇಲೆ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನೋಡಿ, ಟೋಟಲಿ 6 ಲೈನ್ಗಳನ್ನ ಹಾಕ್ತೀನಿ. 6 ಲೈನ್. ಫಸ್ಟು ನೋಡಿ, ಇಲ್ಲಿಂದ ನಿಮ್ಮ ಹೆಸರಿಂದ ಲವ್ ಒನ್ ಹೆಸರು ತನಕ ಒಂದು ಲೈನನ್ನು ಒಂದು ಎಳ್ಕೊತೀನಿ, ಓಕೆನಾ? ಇಲ್ಲಿ dreams are me, dreams are me daily ಅಂತ ಹೇಳಿ ಏನು ಬರೆದಿರ್ತೀನಿ, ಇಲ್ಲಿ ಫಸ್ಟು 2 ಲೈನ್ ಚಿಕ್ಕ ಚಿಕ್ಕದಾಗಿ ಹಾಕ್ಕೊತೀನಿ. ಮಧ್ಯದ ಲೈನನ್ನು ಫುಲ್ ಕ್ರಾಸ್ ಮಾಡ್ತೀನಿ. ಈ 2 ಲೈನ್ ಇರುತ್ತಲ್ಲ, ಆ ಲೈನನ್ನು ಫುಲ್ ಕ್ರಾಸ್ ಮಾಡಿಬಿಟ್ಟು ಮಧ್ಯದ ಲೈನ್ನ ಉದ್ದ ಬರ್ಕೊತೀನಿ. ಆಮೇಲೆ 2 ಲೈನ್ ಈ ಥರ ಮಾಡ್ಕೊತೀನಿ. ಟೋಟಲಿ ಇಲ್ಲಿ 5 ಲೈನು, ಇಲ್ಲಿ ಕ್ರಾಸ್, ಟೋಟಲ್ 6 ಲೈನ ನಾನು ಬರ್ಕೋಬೇಕು, ಓಕೆನಾ? ಇಲ್ಲಿ ಇನ್ನೊಂದ್ಸತಿ ಹೇಳ್ತಾ ಇದ್ದೀನಿ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಓಕೆನಾ? ಇಲ್ಲಿ my name ಅಂದರೆ ನಿಮ್ಮ ಹೆಸರು, ನೀವು ಇಷ್ಟಪಟ್ಟಿರೋ ವ್ಯಕ್ತಿಯ ಹೆಸರು. ಇಲ್ಲಿ ಮಧ್ಯದಲ್ಲಿ ಡ್ರೀಮ್ಸ್ ಆರ್ ಮೀ ಡೈಲಿ ಅಂತ ಹೇಳಿ ಬರ್ಕೊಂಡು ಇಲ್ಲಿ 2 ಲೈನ್ನ ಎಳ್ಕೋಬೇಕು, ಓಕೆನಾ? ಸೊ ಇಲ್ಲಿ ಒಂದು ಕ್ರಾಸನ್ನು ಹಾಕಬೇಕು, ಒಂದು ಲೈನು, ಎರಡನೇ ಲೈನು ಇಲ್ಲಿ ಹಾಕಬೇಕು, ಮೂರನೇ ಲೈನ್ ಇಲ್ಲಿ ಹಾಕಬೇಕು, ನಾಲ್ಕನೇ ಲೈನ್ ಇಲ್ಲಿ. ನಾಲ್ಕನೇ ಲೈನ್ ಬಂದ್ಬಿಟ್ಟು ನಿಮಗೆ ಸ್ವಲ್ಪ ಉದ್ದ ಹಾಕಬೇಕು, ಹಾಗೆ ಚಿಕ್ಕ ಲೈನ್ 2, ಓಕೆನಾ? ಇದನ್ನು ಮಾಡಿರೋದು ಅಂತ ಹೇಳಿದ್ರೆ ತ್ರಿಕೋನದ ರೀತಿಯಲ್ಲಿ ನೀವು ಇದನ್ನು ಫೋಲ್ಡ್ ಮಾಡಬೇಕು ನೋಡಿ, ಈ ರೀತಿ, ಓಕೆನಾ? ನೀವು ಬರ್ತಿರೋದನ್ನ ಈ ರೀತಿ ನೀವು ಫೋಲ್ಡ್ ಮಾಡಬೇಕು. ಮೊದಲನೇದು ಹಿಂಗೆ, ಆಮೇಲೆ ಹೀಗೆ, ಆಮೇಲೆ ಹೀಗೆ ಫೋಲ್ಡ್ ಮಾಡಬೇಕು, ಓಕೆನಾ? ಫೋಲ್ಡ್ ಮಾಡಿದಾಗ ನೋಡಿ, ಈ 3 ಹೇಗೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಎಡ್ಜಸ್ಸು ಸಹ ನಿಮಗೆ ಸೇಮ್ ಬಂದಿಲ್ಲ, ಸೇಮ್ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಎನರ್ಜಿ ಲೆವೆಲ್ ಪಾಸ್ ಆಗಬೇಕಂತ ಹೇಳ್ಬಿಟ್ಟು ನಾನಿಲ್ಲಿ ಸೇಮ್ ಮಾಡಿಲ್ಲ, ಓಕೆನಾ? ಈ ರೀತಿ ಈ ಏನು ಮಾಡುತ್ತೆ, ಈ ಪಾರ್ಟ್ ನಿಮಗೆ ಸಬ್ ಕಾನ್ಷಿಯಸ್ ಮೈಂಡ ಆ್ಯಕ್ಟಿವೇಟ್ ಮಾಡುತ್ತೆ, ಇದರಲ್ಲಿ ಕಾನ್ಷಿಯಸ್ ಮೈಂಡ್ನ ಆ್ಯಕ್ಟಿವೇಟ್ ಮಾಡುತ್ತೆ. ಇದು ಬಂದ್ಬಿಟ್ಟು ನಿಮ್ಮ ಎಮೋಷನ್ಸ್, ನಿಮ್ಮ ಪ್ರೀತಿ ಆಗಿರ್ಬೋದು, ನಿಮ್ಮ ಎಮೋಷನ್ಸ್ ಆಗಿರ್ಬೋದು ಆ ವ್ಯಕ್ತಿ ಮೇಲೆ. ಸೊ ಇದು ವರ್ಕ್ ಆಗಬೇಕು ಅಂತ ಹೇಳ್ಬಿಟ್ಟು ನಿಮ್ಮ ಎಮೋಷನ್ಸ್, ನಿಮ್ಮ ಏನು ಭಾವನೆಗಳಿರುತ್ತೆ ಅದನ್ನೆಲ್ಲದು ವರ್ಕ್ ಆಗಬೇಕು ಅಂತ ಹೇಳ್ಬಿಟ್ಟು ಇದು ಸಬ್ ಕಾನ್ಷಿಯಸ್ ಅಂತ ಹೇಳಿದ್ರೆ ನೀವು ಮಲಗಿದಾಗ ನಿಮ್ಮ ಸಬ್ ಕಾನ್ಷಿಯಸ್ ಮೈಂಡು ಆ್ಯಕ್ಟಿವೇಟ್ ಆಗಿಬಿಟ್ಟು ನಿಮಗೆ ನೀವೇನು ಅಂದ್ಕೊಂತೀರೋ ಅದು ನಿಮ್ಮ ಡ್ರೀಮಲ್ಲಿ ಬಂದು ಅದಾಗತ್ತೆ ಅಂತ ಹೇಳ್ಬಿಟ್ಟು ಅವರ ಡ್ರೀಮಲ್ಲೂ ಸಹ ಹೋಗಿ ಆ್ಯಕ್ಟಿವೇಟ್ ಆಗಬೇಕು ಅಂತ ಹೇಳ್ಬಿಟ್ಟು ಇದು ಕಾನ್ಷಿಯಸ್ ಮೈಂಡ್, ಓಕೆನಾ? ಸೊ ನೋಡಿ, ಈ ಥರ ಇದನ್ನು ನೀವೇನು ಮಾಡಬೇಕು ಅಂತ ಕೇಳಿದ್ರೆ, ನೀವು ಏನು ಮಲ್ಕೊತೀರ ಅಲ್ವಾ, ನಿಮ್ಮ ತಲೆದಿಂಬು, ನೀವು ಮಲ್ಗೋ ಪಿಲ್ಲೋ ಇರುತ್ತಲ್ಲ, ಪಿಲ್ಲೋ ಕವರ್ ಅಡಿಯಲ್ಲಿ ನೀಟಾಗಿ ಇನ್ಸರ್ಟ್ ಮಾಡಿಬಿಟ್ಟು ಇಟ್ಕೋಬೇಕು. ನೀವು ಎಲ್ಲಿ ಮಲಗ್ತೀರೋ ಅಲ್ಲಿ ಪಿಲ್ಲೋ ಅಡಿಯಲ್ಲಿ 9 ದಿನ ನೀಟಾಗಿ ಆ ಪಿಲ್ಲೋ ನೀವು ಏನು ಮಲ್ಕೊತೀರೋ ಅದ್ರ ಕೆಳಗೆ, ಆಯಿತಾ, ದಿಂಬು ಕೆಳಗಿಟ್ಟರೆ ಅಲ್ಲಿ ಇಲ್ಲಿ ಹೋಗ್ಬಿಡುತ್ತೆ, ಮಿಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಪಿಲ್ಲೋ ಮಲ್ಗೋಬೇಕಾದ್ರೆ ಡೈಲಿ ಆ ಪಿಲ್ಲೋ ಒಳಗೆ ಇದೆಯಾ ಅಂತ ನೋಡ್ಕೋಬೇಕು. ಅದಕ್ಕೋಸ್ಕರ ಸೊ ಫಾರ್ that ನೀವೇನು ಮಾಡಬೇಕು, ಪಿಲ್ಲೋ ಕವರ್ ಒಳಗೆ ಇಟ್ಕೊಂಡ್ರೆ ಅವಾಗ ಏನಾಗುತ್ತೆ, ಸೇಫಾಗಿರುತ್ತೆ ಈ ಒಂದು ಚಿಟ್, ಓಕೆನಾ. ಸೊ ಇಟ್ಕೊಂಡು ಡೈಲಿ ಮಲ್ಕೋಬೇಕಾದ್ರೆ ನೀವು ಕನ್ಫರ್ಮ್ ಮಾಡ್ಕೊಳ್ಳಿ ಅದು ಇದೆಯಾ ಅಂತ ಹೇಳ್ಬಿಟ್ಟು, ಓಕೆನಾ. ಯಾಕೆ ಅಂತ ಹೇಳಿದ್ರೆ ನೀವು ಇದನ್ನು ಎಷ್ಟು ದಿನ ಮಾಡ್ಬೇಕಂತ ಹೇಳಿದ್ರೆ 9 ದಿನಗಳ ಕಾಲ ಮಾಡಬೇಕಾಗುತ್ತೆ. ಅದರಲ್ಲಿ ಒಂದು ದಿನ ಮಿಸ್ ಆಯಿತು ಅಂತ ಹೇಳಿದ್ರು ಮತ್ತೆ ನೀವು ರಿಟರ್ನ್ ಮಾಡಬೇಕಾಗತ್ತೆ, ಸರಿನಾ. ಹಾಗಾಗಿ ಇದನ್ನು 9 ದಿನಗಳ ಕಾಲ ನಿಮ್ಮ ತಲೆದಿಂಬಡಿಯಲ್ಲಿ ಇಟ್ಕೋಬೇಕು. ಇಟ್ಕೊಂಡು ನಿಮ್ಮ ಡ್ರೀಮಲ್ಲಿ ನೀವು ಮಲ್ಕೋಬೇಕಾದ್ರೆ ಆ ವ್ಯಕ್ತಿನ ನೆನೆಸ್ಕೊಂಡು ಮಲ್ಕೊಳ್ಳಿ. ನಿಜವಾಗ್ಲೂ 3 ಅಥವಾ 4ನೇ ದಿನ 5ನೇ ದಿನದೊಳಗೆ ಅವರಿಂದ ನಿಮಗೆ ಕಾಲ್ ಬರುತ್ತೆ, ಸರಿನಾ, ಬಂದೇ ಬರುತ್ತೆ. ಸೊ 3ರಿಂದ 4 ಅಥವಾ 9 ದಿನದಲ್ಲಿ ಕಾಲ್ ಬರುತ್ತೆ. ಇನ್ ಕೇಸ್ ಬಂದಿಲ್ಲ ಅಂತಂದ್ರೂ ಇದು ಮಾಡ್ಕೊಬೇಡಿ, ಅವ್ರ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಲ್ರೆಡಿ ಟ್ರಿಗರ್ ಆಗಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಸರಿನಾ. ಸೊ ಹಾಗಾಗಿ 9 ದಿನಗಳ ಕಾಲ ನಿಮ್ಮ ಒಂದು ತಲೆದಿಂಬಡಿಲಿ ಇಟ್ಕೋಬೇಕು. ಆದರೆ ನಾನು ಹೇಳೋದನ್ನ ಇನ್ನೊಂದು ಮರ್ತೆ ಆ್ಯಕ್ಚುಲಿ, ನೀವು ಇದನ್ನು ಫೋಲ್ಡ್ ಮಾಡೋಕ್ಕಿಂತ ಮುಂಚೆ ಇದಕ್ಕೆ ನೀವು ಪರ್ಫ್ಯೂಮ್ ಇರುತ್ತಲ್ವ, ನಿಮ್ಮ ಪರ್ಫ್ಯೂಮು, ಆ ಪರ್ಫ್ಯೂಮ್ನ ಹಿಂಗೆ ಸ್ಪ್ರೇ ಮಾಡಿ. ಆ್ಯಕ್ಚುಲಿ ಇದಕ್ಕೆ ನೀವು ಏನು ಪರ್ಫ್ಯೂಮ್ ಹಾಕ್ಕೊಂತೀರಾ, ಏನು ಸೆಂಟ ಅಂತ ಹಾಕ್ಕೊಂತೀರಲ್ವ, ಆ ಪರ್ಫ್ಯೂಮ್ನ ಇದಕ್ಕೆ ನೀವು ಸ್ಪ್ರೇ ಮಾಡಬೇಕು. ಹಿಂಗೆ ಸ್ಪ್ರೇ ಮಾಡಿಬಿಟ್ಟು ಪರ್ಫ್ಯೂಮ್ನ ಸ್ಪ್ರೇ ಮಾಡಿ ಅದಾದಮೇಲೆ ಹಿಂಗೆ ಫೋಲ್ಡ್ ಮಾಡಬೇಕು. ನಾನು ಹೇಳಿದ್ದ ಮರ್ತೆ. ಸೊ ಪರ್ಫ್ಯೂಮ್ ಸ್ಪ್ರೇ ಮಾಡಾದಮೇಲೆ ಇದನ್ನು ಈ ಥರ ಫೋಲ್ಡ್ ಮಾಡಿಬಿಟ್ಟು ನಿಮ್ಮ ಪಿಲ್ಲೋ ಅಡಿಯಲ್ಲಿ ಇಟ್ಟು 9 ದಿನಗಳ ಕಾಲ ಇಡಬೇಕು. 9 ದಿನ ಆದಮೇಲೆ ಇದನ್ನು ತೆಗೆದ್ಬಿಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಸುಡಬೇಕು. ಸುಟ್ಬಿಟ್ಟು ಇದ್ರದ ಆ್ಯಶ್ ಏನಿರುತ್ತೆ, ಓಕೆನಾ, ಅದನ್ನು ನೀವೇನು ಮಾಡ್ಬೇಕಂತ ಹೇಳಿದ್ರೆ ಹೊರಗಡೆ ಹೋಗ್ಬಿಟ್ಟು ಎನರ್ಜಿ ಇದರಲ್ಲಿ ಸುಟ್ಟಿರೋ ಅಂಥ ಇದಿರುತ್ತಲ್ವ, ಆ್ಯಶ್ ಅಂತಂದರೆ ಬೂದಿ ಏನಿರುತ್ತೆ ಅದನ್ನು ನೀವು ಯೂನಿವರ್ಸಿಗೆ ಬ್ಲೋ ಮಾಡ್ಬೇಕಂತ ಹೋಗ್ಬೇಕು. ಅವಾಗ ಏನಾಗುತ್ತೆ, ನೀವು ಅಂದ್ಕೊಂಡಿದ್ದೆಲ್ಲ ಅದು ಯೂನಿವರ್ಸಿಗೆ ತಲುಪುತ್ತೆ. ಸೊ ನೀವೇನು ಅಂದ್ಕೊತೀರೋ ಅದನ್ನೆಲ್ಲ ನೀವು ಪಾಸಿಟಿವ್ ಆಗಿರಬೇಕು. ಇಲ್ಲ ಆಗತ್ತೆ ಅಂತ ಹೇಳಿ ಅಂದ್ಕೊಂಡ್ರೆ ನಿಜವಾಗ್ಲೂ ಆಗುತ್ತೆ. ಆ ವ್ಯಕ್ತಿ ನಿಜವಾಗ್ಲೂ ನಿಮ್ಮದಲ್ಲಿ ನಿಜವಾಗ್ಲೂ ಯೋಗ್ಯರಿದ್ದರೆ ಖಂಡಿತವಾಗ್ಲೂ ಯೂನಿವರ್ಸ್ ಯಾವುದನ್ನು ಸಹ ಬಿಡೋದಿಲ್ಲ. ನಿಮಗೆ ಒಳ್ಳೇದನ್ನೇ ಮಾಡಬೇಕು ಅಂತಲೇ ಯೂನಿವರ್ಸ್ ಇರುತ್ತೆ, ಒಳ್ಳೇದನ್ನೇ ಮಾಡ್ತಾ ಇರುತ್ತೆ. ಆದರೆ ನೀವು ಯೋಚನೆಗಳನ್ನು ನೆಗೆಟಿವಿಟಿಯಾಗೇ ತೋರಿಸ್ತಾ ಇದ್ರೆ ಯೂನಿವರ್ಸ್ನು ಇವ್ರು ಯಾವಾಗಲೂ ನೆಗೆಟಿವಿಟಿನೇ ಇದೆ ಇವ್ರ ಜೀವನದಲ್ಲಿ, ನಾವು ನೆಗೆಟಿವಿಟಿನೇ ಕೊಡೋಣ ಅಂತ ಹೇಳ್ಬಿಟ್ಟು ನಿಮ್ಮ ಜೀವನದಲ್ಲಿ ನೆಗೆಟಿವಿಟಿನೇ ಬರ್ತಾ ಇರುತ್ತೆ. ಸೊ ಹಾಗಾಗಿ ಆದಷ್ಟು ನಿಮ್ಮ ಜೀವನದಲ್ಲಿ ನೀವು ಪಾಸಿಟಿವಿಟಿ ಆಗಿರಿ, ಒಳ್ಳೇದನ್ನೇ ಯೋಚನೆ ಮಾಡಿ, ಒಳ್ಳೇದನ್ನೇ ನಡ್ಕೊಳ್ಳಿ, ಎಲ್ಲರ ಜೊತೆ ಒಳ್ಳೆ ಥರನೇ ಇರಿ, ಆಗ ಒಳ್ಳೇದು ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಸರಿನಾ ವೀಕ್ಷಕರೇ, ನಾನು ಹೇಳಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಏನಾದರೂ ನಿಮಗೆ ಇನ್ನೂ ರಿಕ್ವೆಸ್ಟೆಡ್ ಏನಾದರೂ ಬೇಕು, ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ಮಾಡಬೇಕು, ಏನಾದರೂ ತಿಳ್ಕೊಬೇಕು ಅಂತ ಹೇಳಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದರ ಬಗ್ಗೆ ಇನ್ನೂ ಹೆಚ್ಚೆಚ್ಚಿನ ವೀಡಿಯೋಗಳು ಬೇಕು, ಇದು ನಮಗೆ ವರ್ಕ್ ಆಗ್ತಾ ಇಲ್ಲ, ಇನ್ನೂ ಏನಾದರೂ ಬೇಕು ಅಂತ ಕೇಳಿದ್ರೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಬೇರೆ ಮೆಥಡನ್ನು ಸಹ ಹೇಳಿಕೊಡ್ತೇನೆ, ಸರಿನಾ? ಇಲ್ಲಿವರೆಗೆ ನನ್ನ ವಿಡಿಯೋ ಕೊನೆಯವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು. Thank you.